ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಮತ್ತೊಂದು ವಿಡಿಯೋಂದಿಗೆ ಬಂದಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ವರ್ಷ ಪೂರ್ತಿ ಗುಲಾಬಿ ಗಿಡದಲ್ಲಿ ಹೂಗಳು ಆಗಬೇಕಾದ್ರೆ ನಾವು ಯಾವ ರೀತಿ ಕೇರನ್ನು ಮಾಡಬೇಕು ಗಿಡನ, ಹಾಗೆ ಕೆಲವೊಂದು ಟಿಪ್ಸ್ಗಳನ್ನ ಫಾಲೋ ಮಾಡಬೇಕು. ಆ ಟಿಪ್ಸ್ಗಳನ್ನ ಹೇಳ್ತಾ ಹೋಗ್ತೀನಿ. ಹಾಗೆ ಯಾವ ರೀತಿ ಕೇರ್ ಮಾಡಬೇಕು ಗಿಡಕ್ಕೆ, ಹಾಗೆ ನರ್ಸರಿಯಿಂದ ತಂದ ಗಿಡಗಳು ಮನೆಗೆ ತಂದ ಮೇಲೆ ಒಂದು ಸ್ವಲ್ಪ ದಿನದವರೆಗೂ ಚೆನ್ನಾಗೇ ಇರುತ್ತೆ. ಅದಾದಮೇಲೆ ಯಾಕೆ ಗಿಡಗಳು ಸತ್ತೋಗುತ್ತೆ, ಅದರ ಹಿಂದೆ ಇರುವಂಥ ರೀಸನ್ ಏನು, ಹಾಗೆ ಯಾವ ರೀತಿ ಪ್ರೂನಿಂಗ್ ಮಾಡಬೇಕು, ಮಣ್ಣು ಯಾವ ರೀತಿ ಇರಬೇಕು, ಎಲ್ಲವನ್ನೂ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಡಿಟೇಲಾಗಿ ಹೇಳೋಕ್ಕಂತ ಬಂದಿದ್ದೀನಿ. ಈ ಟಿಪ್ಸ್ಗಳನ್ನ ಹಾಗೆ ಈ ರೀತಿ ನೀವು ಗುಲಾಬಿ ಗಿಡನ ಕೇರ್ ಮಾಡಿದರೆ ಡೌಟೇ ಇಲ್ಲ, 100% ಆಗಿ ನಿಮ್ಮ ಗಿಡ ಹೆಲ್ದಿಯಾಗಿರುತ್ತೆ. ಹಾಗೆ ವರ್ಷ ಪೂರ್ತಿನೂ ನಿಮಗೆ ಹೂಗಳನ್ನು ಕೊಡುತ್ತೆ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಚಾನಲ್ಗೆ ಯಾರು ಹೊಸಬ್ರು ಅವರು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. Welcome back to Gardening with Preeti. ವರ್ಷ ಪೂರ್ತಿ ನಿಮಗೆ ಗುಲಾಬಿ ಗಿಡದಿಂದ ಹೂವು ಬೇಕಾದರೆ ನಾನು ಆಗಲೇ ಹೇಳ್ದ ಹಾಗೆಯೇ ಕೆಲವೊಂದು ಟಿಪ್ಸ್ಗಳನ್ನ ಫಾಲೋ ಮಾಡಬೇಕು, ಹಾಗೆ ಪ್ರಾಪರಾಗಿ ಗುಲಾಬಿ ಗಿಡನ ಕೇರ್ ಮಾಡಬೇಕು. ನಾನು ಮುಂಚೆ ಎಲ್ಲ ವಿಡಿಯೋದಲ್ಲೂ ಹೇಳೋ ಹಾಗೆ ಹೂವಿನ ಯಾವುದೇ ಗಿಡ ನೀವು ಮನೆಗೆ ತೊಗೊಂಬಂದರೂ ಅದು ತುಂಬ ಫರ್ಟಿಲೈಸ್ ಮಾಡಲೇಬೇಕು, ಆವಾಗ ಮಾತ್ರ ಅದು ಹೂ ಕೊಡೋದು. ಈಗ ಆರ್ನಮೆಂಟಲ್ ಪ್ಲ್ಯಾಂಟ್ಸ್ಗಳನ್ನ ನಾವು ಬೆಳೆಸ್ತೀವಿ, ಅದಕ್ಕೆ ತುಂಬ ಪ್ರಾಪರ್ ಕೇರ್ ಬೇಕಾಗಿರೋದಿಲ್ಲ. ನೀರು ಕೊಡ್ಬೋದು, ಹಾಗೆ ವರ್ಷಕ್ಕೆ ಒಂದು ಸಲ ನೀವು ರೀಪಾಟಿಂಗ್ ಮಾಡ್ಬೋದು, ಆ ರೀತಿಯಾಗಿರುತ್ತೆ. ಸೊ ಇದ್ರದ್ದು ಗುಲಾಬಿ ಗಿಡದಾಗಲಿ ಇನ್ಯಾವುದೇ ಬೇರೆ ಹೂವಿನ ಗಿಡಗಳದಾಗಲಿ ತುಂಬ ಕೇರ್ ಮಾಡಬೇಕಾಗುತ್ತೆ, ಹಾಗೆ ಕೆಲವೊಂದು ಟಿಪ್ಸ್ಗಳನ್ನ ಫಾಲೋ ಮಾಡಬೇಕಾಗುತ್ತೆ. ಸೊ ಬನ್ನಿ ನೋಡೋಣ ಯಾವ್ಯಾವ ಟಿಪ್ಸ್ಗಳನ್ನ ಫಾಲೋ ಮಾಡಿದರೆ ಈ ರೀತಿಯಾಗಿ ಹೆಲ್ದಿಯಾಗಿ ನಿಮ್ಮ ಗಿಡನೂ ಇರುತ್ತೆ, ವರ್ಷ ಪೂರ್ತಿನೂ ನಿಮಗೆ ಹೂಗಳನ್ನ ಕೊಡುತ್ತೆ ಅಂತ. ಈ ಟಿಪ್ಸ್ಗಳನ್ನ ಹೇಳೋಕ್ಕಿಂತ ಮುಂಚೆ ಒಂದು ನಿಜಾನ ನಿಮಗೆ ಹೇಳಬೇಕು. ನೀವು ನರ್ಸರಿಯಿಂದ ತರುವಂಥ ಗಿಡಗಳು ಯಾವುದೂ ಹೆಲ್ದಿ ಇರಲ್ಲ. ಏನಪ್ಪ ಇವ್ರು ಹೇಗೆ ಹೇಳ್ತಾ ಇದ್ದಾರೆ, ಎಷ್ಟು ಚೆನ್ನಾಗಿರುತ್ತೆ, ಹೂಗಳಿರುತ್ತೆ, ಮೊಗ್ಗುಗಳಿರುತ್ತೆ, ನೋಡೋಕ್ಕೆ ಹಚ್ಚ ಹಸಿರಾಗಿರುತ್ತೆ ಅಂತ ನೀವು ಅನ್ಕೋಬೋದು. ಅದೇ ನರ್ಸರಿಯವರ ಬಿಸ್ನೆಸ್ ನ್ಯಾಕ್. ಅವ್ರು ಏನು ಮಾಡ್ತಾರೆ ಅಂತಂದರೆ ಯೂರಿಯಾ ಮತ್ತು DAPನ ತುಂಬ ಫರ್ಟಿಲೈಸ್ ಹಾಕ್ಬಿಟ್ಟು ಆ ಹೂಗಳನ್ನ ಮೊಗ್ಗುಗಳನ್ನು ಬರ್ಸಿರ್ತಾರೆ. Because ಹೂಗಳು ಮೊಗ್ಗುಗಳಿದ್ದರೆ ಕಸ್ಟಮರು ತುಂಬ ಅಟ್ರಾಕ್ಟ್ ಆಗಿ ಆ ಗಿಡನ ತೊಗೊಂಡು ಹೋಗ್ತಾರೆ. ಹೌದು, ನಾವು ಆ ರೀತಿ ಗಿಡಗಳನ್ನೇ ತೊಗೊಂಡು ಬರೋದು. ಅದು ನಾವೇನು ಅನ್ಕೋತೀವಿ, ತುಂಬ ಹೆಲ್ದಿಯಾಗಿದೆ, ಇಷ್ಟು ಹೂಗಳು ಬಿಟ್ಟಿದೆ ಅಂದರೆ ತುಂಬ ಹೆಲ್ದಿಯಾಗಿರುವಂಥ ಗಿಡ ಅಂತ. ಅದು ತಪ್ಪು. ಅವ್ರೇನು ಮಾಡ್ತಾರೆ ಅಂದರೆ ಅವ್ರಿಗೊಂದು ಸೀಸನ್ ಇರುತ್ತೆ. ಈ ಸೀಸನಲ್ಲಿ ಆ ಹೂಗಳು ಮೊಗ್ಗುಗಳು ಬಂತಂದರೆ ಅದನ್ನು ನರ್ಸರಿಗೆ ತೊಗೊಂಡು ಬರ್ತಾರೆ, ಅಲ್ಲಿಂದ ಅದನ್ನು ಮಾರಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದನ್ನು ನಾವು ಮನೆಗೆ ತೊಗೊಂಡು ಬರ್ತೀವಿ. ಅದರಲ್ಲಿ ಇರುವಂಥ ಎಷ್ಟು ಮೊಗ್ಗುಗಳಿರುತ್ತೆ, ಎಷ್ಟು ಹೂಗಳಿರುತ್ತೆ ಅಷ್ಟು ಮಾತ್ರ ಚೆನ್ನಾಗಿ ಬರುತ್ತೆ. ಅದಾದ ಮೇಲೆ ಯಾವುದೇ ಹೂಗಳು ಮೊಗ್ಗುಗಳು ಬರೋದಿಲ್ಲ, ತುಂಬ ಕಡಿಮೆ, 90% ಗಿಡಗಳು ಸತ್ತು ಹೋಗುತ್ತೆ. ಸೊ ಅದಕ್ಕೋಸ್ಕರ ವರ್ಷ ಪೂರ್ತಿ ನಾವು ಹೆಲ್ದಿಯಾಗಿ ಇಟ್ಕೊಂಡ್ರೆ ತುಂಬ ಚೆನ್ನಾಗಿ ಹೂಗಳು ಬರುತ್ತೆ. ಹೆಲ್ದಿಯಾಗಿ ಇಟ್ಕೊಳ್ಳೋಕ್ಕೆ ಒಂದೊಂದೇ ಟಿಪ್ನ ಹೇಳ್ತಾ ಹೋಗ್ತೀನಿ. ಫಸ್ಟ್ ಟಿಪ್ಪು, ನೀವು ಪ್ರೂನಿಂಗ್ ಮಾಡಬೇಕು.
ಈ ನರ್ಸರಿಯಿಂದ ತಂದ ಮೇಲೆ ಗಿಡನ ಹೂಗಳು ಎಲ್ಲ ಬಾಡ್ ಹೋದ್ಮೇಲೆ ಅದನ್ನು ಹಾಗೆ ಬಿಡೋಕ್ಕೆ ಹೋಗಬಾರ್ದು, ಪ್ರೂನಿಂಗ್ ಮಾಡಬೇಕು. ಈ ಪ್ರೂನಿಂಗ್ ವಿಡಿಯೋನ ನಾನು ಕಂಪ್ಲೀಟಾಗಿ ಅಪ್ಲೋಡ್ ಮಾಡಿದ್ದೀನಿ, ಅದನ್ನು ನೀವು ರೆಫರ್ ಮಾಡ್ಬೋದು. ಅದಾದ ಮೇಲೆ ಸೆಕೆಂಡ್ ಟಿಪ್ ನಿಮಗೆ ಏನಂತಂದರೆ, ಒಂದು ಸಲ ಪ್ರೂನಿಂಗ್ ಆದಮೇಲೆ ಸುತ್ತಲೂ ಮಣ್ಣನ್ನು ಅಗದು ಅದಕ್ಕೆ ನೀವು ಫರ್ಟಿಲೈಸ್ ಮಾಡಲೇಬೇಕು. ಅಂದರೆ ಹೊಸ ಬ್ರಾಂಚಸ್ ಬರುತ್ತೆ, ಹೊಸ ಚಿಗುರುಗಳು ಬಂದು ಹೊಸ ಮೊಗ್ಗುಗಳು ಬರುತ್ತೆ. ನೀವು ಫರ್ಟಿಲೈಸ್ ಮಾಡಬೇಕಾದ್ರೆ ನೀವು ಯಾವ ಫರ್ಟಿಲೈಸರ್ ಕೂಡ ಯೂಸ್ ಮಾಡ್ಬೋದು. ವರ್ಮಿ ಕಂಪೋಸ್ಟ್ನ ಯೂಸ್ ಮಾಡ್ಬೋದು, ಕೌಡಂಗ್ ಕಂಪೋಸ್ಟ್ನ. ನಾನಿಲ್ಲಿ ಯೂಸ್ ಮಾಡ್ತಾ ಇರೋದು ಮಸ್ಟರ್ಡ್ ಕೇಕ್ ಪೌಡರ್ನ. ಇದನ್ನು ಕೂಡ ನಾನು ಅಪ್ಲೋಡ್ ಮಾಡಿದ್ದೀನಿ ಆಲ್ರೆಡಿ, ಅದನ್ನು ಕೂಡ ನೀವು ರೆಫರ್ ಮಾಡ್ಬೋದು. ಈ ರೀತಿಯಾಗಿ ಫರ್ಟಿಲೈಸ್ ಮಾಡಿದ ಆದಮೇಲೆ ಹೊಸ ಬ್ರಾಂಚ್ಗಳು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಈ ರೀತಿ ಮೊಗ್ಗುಗಳು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಮೊಗ್ಗುಗಳು ಬಂದ ಆದಮೇಲೆ ನಿಮಗೆ ಯಾವ ಟಿಪ್ಪನ್ನ ನಾನು ಹೇಳ್ತೀನಿ ಅಂತಂದರೆ, ಒಂದು ನೀವು ಆನಿಯನ್ ಪೀಲ್ ಏನಿರುತ್ತಲ್ವ ಅದರದ್ದು ಫರ್ಟಿಲೈಸರ್, ಲಿಕ್ವಿಡ್ ಫರ್ಟಿಲೈಸರ್ ಮಾಡ್ಬೋದು. ಅದು ಬಿಟ್ಟರೆ ನೀವು ಬನಾನಾ ಪೀಲ್ದು ಲಿಕ್ವಿಡ್ ಫರ್ಟಿಲೈಸರ್ನ ಕೊಡ್ಬೋದು. ಈ ಎರಡನ್ನೂ ಯಾವ ರೀತಿ ಮಾಡಬೇಕು ಅಂತ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ ನಾನು, ಅದನ್ನು ಕೂಡ ನೀವು ರೆಫರ್ ಮಾಡ್ಕೊಳ್ಳಿ. ಸೊ ಇದನ್ನು ಕೊಡೋದ್ರಿಂದ ಏನಾಗುತ್ತೆ ಅಂದರೆ, ಅವಾಗ ತಾನೇ ಮೊಗ್ಗುಗಳು ಬರೋಕ್ಕೆ ಸ್ಟಾರ್ಟ್ ಆದಾಗ ಹೂಗಳ ಸೈಜು ಕಡಿಮೆ ಬರುತ್ತೆ, ಮುಂಚೆ ಬರೋ ರೀತಿ ಬಂದಿಲ್ಲ ಅಂತ ಸುಮಾರು ಜನ ಕಂಪ್ಲೇಂಟ್ ಮಾಡ್ತಾರೆ. ಈ ಎರಡು ಲಿಕ್ವಿಡನ್ನು ನೀವು ಕೊಡ್ಬೋದು, ಅಥವಾ ಸೀವಿಡ್ ಅಂತ ಸಿಗುತ್ತೆ ಮಾರ್ಕೆಟಲ್ಲಿ, ನರ್ಸರಿಗಳಲ್ಲಿ, ಅದನ್ನು ಕೂಡ ನೀವು ಲಿಕ್ವಿಡ್ ಫರ್ಟಿಲೈಸರ್ ಕೊಟ್ಟರೆ ತುಂಬ ಚೆನ್ನಾಗಿ ತುಂಬ ದೊಡ್ಡದಾಗಿ ಹೂಗಳು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇನ್ನು ನೆಕ್ಸ್ಟ್ ಟಿಪ್ಪು ಏನಂತಂದರೆ, ಮಣ್ಣು ಗುಲಾಬಿ ಗಿಡಕ್ಕೆ ಹೇಗಿರಬೇಕು ಅನ್ನೋದು ವೆರಿ ಇಂಪಾರ್ಟೆಂಟ್. ಗಾರ್ಡನ್ ಸಾಯಿಲ್ನ ನಾವು ಒಂದು ಪಾರ್ಟ್ ತೊಗೊಂಡ್ರೆ ವರ್ಮಿ ಕಂಪೋಸ್ಟ್ ಹಾಗೆ ಸ್ಯಾಂಡ್ ಕೋಕೋಪೀಟ್ನ ಅರ್ಧ ಪಾರ್ಟನ್ನು ನಾವು ತಗೋತಾ ಇದ್ದೀವಿ. ಈ ರೀತಿಯಾಗಿ ತಗೊಂಡು ಹಾಗೆ ನೀವು ನೀಮ್ ಕೇಕ್ ಪೌಡ್ರ್ ಇದ್ದರೆ ನಿಮ್ಮ ಹತ್ರ ಅದನ್ನು ಕೂಡ ಆ್ಯಡ್ ಮಾಡ್ಬೋದು. ಬೋನ್ ಮಿಲ್ಕ್ ಕೂಡ ಆಪ್ಷನಲ್. ಸೊ ಈ ನಾಲ್ಕು ಮಾತ್ರ ನೀವು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆ ರೀತಿಯಾದಂಥ ಮಣ್ಣನ್ನು ನೀವು ತಗೋಬೋದು. ಇನ್ನು ನೆಕ್ಸ್ಟು ಕಟಿಂಗಿಂದ ಹೇಗೆ ಬೆಳಿಬೇಕು ಅನ್ನೋದು ಸುಮಾರು ಜನ ಕಮೆಂಟ್ ಮಾಡಿದ್ರಿ. ಹೆಲ್ದಿಯಾಗಿರೋವಂಥ ಒಂದು ಸ್ಟೆಮ್ಮನ್ನ ತಗೊಂಡು ಸೊ ಅದಕ್ಕೆ ನಾನು ಮೇಲ್ಗಡೆ ಫಸ್ಟಿಗೆ ಅದನ್ನೆಲ್ಲ ಪೀಲ್ ಮಾಡ್ಕೋತಾ ಇದ್ದೀನಿ. ಪೀಲ್ ಮಾಡ್ಕೊಂಡು ಆದಮೇಲೆ ಸ್ಯಾನಿಟೈಸ್ ಮಾಡಿರೋ ಅಂಥ ಬ್ಲೇಡ್ನ ತಗೊಂಡು ಈ ರೀತಿ ಮಧ್ಯಕ್ಕೆ ಸ್ಲಿಟ್ನ ಮಾಡ್ಕೋಬೇಕು. ಅಂತಂದರೆ ಮಧ್ಯಕ್ಕೆ ಎರಡು ಭಾಗ ಆಗಬಾರ್ದು, ಲೈಟಾಗಿ ಅದನ್ನು ಸ್ವಲ್ಪ ಕಟ್ ಮಾಡ್ಕೋಬೇಕು. ಇದನ್ನು ಕಟ್ ಮಾಡ್ಕೊಂಡು ಆದಮೇಲೆ ನಿಮಗೆ ಒಂದು ಟಿಪ್ ಹೇಳ್ತೀನಿ. ಮಾರ್ಕೆಟಲ್ಲಿ ಇದನ್ನು ರೂಟ್ಗೆ ಹಚ್ಚುವಂಥದ್ದೇ ಒಂದು ಲಿಕ್ವಿಡ್ ಅಥವಾ ಒಂದು ಪೌಡ್ರ್ ಸಿಗುತ್ತೆ, ಅದನ್ನು ಕೂಡ ನೀವು ಯೂಸ್ ಮಾಡ್ಬೋದು. ಅದು ಬಿಟ್ಟರೆ ನಿಮ್ಮ ಮನೆಯಲ್ಲೇ ನೀವು ಇರುವಂಥ ಅಲೋವಿರಾನ ಯೂಸ್ ಮಾಡ್ಬೋದು. ನೀವು ಅಲೋವಿರಾನ ಯೂಸ್ ಮಾಡಿಕೊಂಡು ಒಂದು ಸಲ ಈ ರೀತಿಯಾಗಿ ಕಟ್ಟಿಂಗಿಂದ ಹಚ್ಚಿ ನೋಡ್ರಿ, 100% ಆಗಿ ಗಿಡ ತುಂಬ ಚೆನ್ನಾಗಿ ಬರುತ್ತೆ. ಯಾವುದೇ ಗಿಡ ಫೇಲ್ ಆಗೋಕ್ಕೆ ಚಾನ್ಸೇ ಇಲ್ಲ. ನಾನು ಸುಮಾರು ಗಿಡಗಳನ್ನ ಕಟ್ಟಿಂಗಿಂದ ಬೆಳೆಯೋದಾದರೆ ನಾನು ಇದರಲ್ಲೇ ಬೆಳೆಯೋದು. ಅಲೋವಿರಾ ನಿಮಗೆ ತುಂಬ ಚೆನ್ನಾಗಿ ರೂಟ್ಗಳು ಬರೋಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆ ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಕ್ಲಿಯರಾಗಿ ನಾನು ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ಅಲೋವೆರಾನ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಡಾದಮೇಲೆ ನೀವು ಫಸ್ಟಿಗೆ ಏನು ಸ್ಲಿಟ್ ಮಾಡಿ ಇಟ್ಕೊಂಡಿರ್ತೀರಾ ಆ ಭಾಗನ ಈ ಅಲೋವೆರಾದಲ್ಲಿ ಚೆನ್ನಾಗಿ ಈ ಅಲೋವೆರಾ ಜೆಲ್ಲೆಲ್ಲ ಅದಕ್ಕೆ ಕರೆಕ್ಟಾಗಿ ಹತ್ತಬೇಕು. ಆ ರೀತಿಯಾಗಿ ನೀವು ಇದನ್ನು ಹಚ್ಚಬೇಕು. ಈ ರೀತಿ ಹಚ್ಚಾದ್ಮೇಲೆ ನೀವು ಅಲೋವೆರಾ ಜೊತೆಗೇ ಮಣ್ಣಲ್ಲಿ ಇಡಬೇಕು. ಇದರಿಂದ ಏನಾಗುತ್ತೆ ಅಂತಂದರೆ ರೂಟ್ ಬರೋಕ್ಕೆ ತುಂಬ ಈಸಿಯಾಗಿ ರೂಟ್ ಬರುತ್ತೆ, ತುಂಬ ಹೆಲ್ಪ್ಫುಲ್ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನು ಅಲೋವೆರಾ ಜೊತೆಗೇ ಇಡ್ತಾ ಇದ್ದೀನಿ. ಇದ್ರದ್ದು ಅಪ್ಡೇಟ್ ಕೂಡ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ. ಸೊ ಕಟಿಂಗ್ ಹಚ್ಚಬೇಕಾದ್ರೆ ಇನ್ನೊಂದು ಟಿಪ್ ನಿಮಗೆ, 5ರಿಂದ 6 ಕಟಿಂಗ್ನ ತೊಗೊಳ್ಳೇಬೇಕು. 1-2 ಕಟಿಂಗ್ನ ತೊಗೊಂಡು ಹಚ್ಚಕ್ಕೆ ಹೋಗಬೇಡಿ. ಇನ್ನು ನೆಕ್ಸ್ಟ್ ಟಿಪ್ ಏನಂತಂದರೆ ನೀರು ಜಾಸ್ತಿ ಹಾಕಿದರೆ ನೋಡ್ತಾ ಇದ್ದೀರಾ ಇಲ್ಲಿ ಸ್ಕ್ರೀನ್ ಮೇಲೆ ಈ ರೀತಿಯಾದಂಥ ಫಂಗಸ್ ಅಟ್ಯಾಕ್ ಆಗಿಬಿಡುತ್ತೆ ಗಿಡಕ್ಕೆ. ಇದಕ್ಕೆ ಏನಂತಾರೆ ಅಂತಂದರೆ ಬ್ಲ್ಯಾಕ್ ಸ್ಪಾಟ್ ಅಂತ ಕರೀತಾರೆ. ಈ ಬ್ಲ್ಯಾಕ್ ಸ್ಪಾಟ್ ಯಾಕಾಗುತ್ತೆ ಇದನ್ನೆಲ್ಲ ಕಂಪ್ಲೀಟಾಗಿ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ಅದನ್ನು ಕೂಡ ನೀವು ನೋಡ್ಕೊಂಡು ಬನ್ನಿ. ಅದಕ್ಕೆ ನಾನು ಹೋಮ್ ರೆಮಿಡಿ ಕೂಡ ಹೇಳಿದ್ದೀನಿ. ಈ ನಾವು ಏನು ತಿಂತೀವಿ ಸೋಡಾ, ಆ ಸೋಡಾ ಕೂಡ ಇದಕ್ಕೆ ಯೂಸ್ ಮಾಡಿಕೊಂಡು ಸ್ಪ್ರೇ ಮಾಡ್ಬೋದು. ಹಾಗೆ ನೀಮ್ ಆಯಿಲ್ ಕೂಡ ಸ್ಪ್ರೇ ಮಾಡ್ಬೋದು. ಇದಾದಮೇಲೆ ನೆಕ್ಸ್ಟ್ ಇನ್ನೊಂದು ರೋಗ ಯಾವ್ದು ಬರುತ್ತೆ ಅಂದರೆ ಬೂದಿ ರೋಗ ಅಂತ ಬರುತ್ತೆ. ಈ ಬೂದಿ ರೋಗ ಅನ್ನೋದು ಎಷ್ಟು ಕೆಟ್ಟದ್ದು ಅಂತಂದರೆ ಒಂದು ಸಲ ಬಂದರೆ ಗಿಡಕ್ಕೆ ಕಂಪ್ಲೀಟಾಗಿ ಗಿಡನೇ ನಾಶ ಮಾಡಿಬಿಡುತ್ತೆ. ಸೊ ಅದಕ್ಕೆ ಹೋಮ್ ರೆಮಿಡಿ ಏನಂತಂದರೆ ನೀವು 10% ಅಷ್ಟು ಒಂದು ಗ್ಲಾಸಲ್ಲಿ ಮಿಲ್ಕ್ನ ತೊಗೊಂಡು, ರಾ ಮಿಲ್ಕ್ನ ತೊಗೊಂಡು ಅದಕ್ಕೆ ಕಂಪ್ಲೀಟಾಗಿ ನೀರು 90% ನೀರು ಹಾಕಿ ಇದನ್ನು ಕಂಪ್ಲೀಟ್ ಗಿಡಕ್ಕೆ ಸ್ಪ್ರೇ ಮಾಡೋದ್ರಿಂದ, ಅಂದರೆ ಇನಿಷಿಯಲ್ ಸ್ಟೇಜ್ ಇದ್ದಾಗ ಇದನ್ನು ನೀವು ಯೂಸ್ ಮಾಡ್ಕೋಬೋದು. ತುಂಬ ತೀರಾ ಬೂದಿ ಬೂದಿ ಆಗಿದೆ ಗಿಡ ಅಂತಂದಾಗ ನೀಮ್ ಆಯಿಲ್ನ 5 ml neem ಆಯಿಲ್ನ 1 ಲೀಟ್ರ್ ನೀರಲ್ಲಿ ಮಿಕ್ಸ್ ಮಾಡಿಕೊಂಡು ಸ್ಪ್ರೇ ಮಾಡಿ ಕಂಪ್ಲೀಟ್ ಬಿಸಿಲಿಗೆ ಇಡಬೇಕು. ಇದು ಯಾಕೆ ಬರುತ್ತೆ, ಏನು ಬರುತ್ತೆ ಅಂತಂದರೆ ಇವೆರಡೂ ರೋಗಗಳು ಕಾಮನ್ ಪ್ರಾಬ್ಲಮ್ ಗುಲಾಬಿ ಗಿಡದಲ್ಲಿ. ಇದು ಯಾಕೆ ಬರುತ್ತೆ ಅಂದರೆ ನಮ್ಮ ನೀರು ಕೊಡೋದ್ರಲ್ಲಿ ವ್ಯತ್ಯಾಸ ಮಾಡಿದಾಗ ಅಥವಾ ನಮ್ಮ ಮಣ್ಣು ಸರಿ ಇಲ್ಲದೆ ಇರುವಾಗ, ಗಿಡಕ್ಕೆ ಬಿಸಿಲು ಬಿದ್ದಿಲ್ಲ, ನಾವು ಕೊಟ್ಟಿರೋ ಅಂಥ ನೀರು ಒಣಗಿಲ್ಲ ಅಂದಾಗ ಈ ಫಂಗಸ್ ಸ್ಟಾರ್ಟ್ ಆಗುತ್ತೆ. ಸೊ ಇದಕ್ಕೂ ಕೂಡ ಕಂಪ್ಲೀಟಾಗಿ ನಾನು ಒಂದು ವಿಡಿಯೋನ ಮಾಡಿ ಅಪ್ಲೋಡ್ ಮಾಡಿದ್ದೀನಿ, ಪ್ಲೀಸ್ ಎಲ್ಲರೂ ಅದನ್ನು ಕೂಡ ಚೆಕ್ ಮಾಡಿ ಅಂತ ಹೇಳ್ತಾ, ನೋಡಿದ್ರಲ್ಲ ಇಷ್ಟು ಕೇರ್ ನೀವು ಪ್ರಾಪರಾಗಿ ಕೇರ್ ಮಾಡಿದರೆ ಅಂತಂದರೆ ಯಾವ ರೀತಿ ಮಣ್ಣು ತಗೋಬೇಕು, ಯಾವ ರೀತಿ ಕಟಿಂಗ್ನ ಹಚ್ಚಬೇಕು, ಹಾಗೆ ನರ್ಸರಿಯಿಂದ ತಂದ ಮೇಲೆ ಮೊಗ್ಗು ಬಂದಾಗ ಏನೇನೆಲ್ಲ ಲಿಕ್ವಿಡ್ ಕೊಡಬೇಕು, ಫರ್ಟಿಲೈಸ್ ಯಾವ ರೀತಿ ಮಾಡಬೇಕು ಎಲ್ಲವನ್ನೂ ಈ ಕಂಪ್ಲೀಟಾಗಿ ಹೇಳಿದ್ದೀನಿ ವಿಡಿಯೋದಲ್ಲಿ. ಇನ್ನೇನಾದರೂ ನಿಮಗೆ ಬಿಟ್ಟಿದ್ದರೆ ಅಥವಾ ನಿಮ್ಮ ಮನೇಲಿ ಏನಾದರೂ ಗಿಡಕ್ಕೆ ಪ್ರಾಬ್ಲಮ್ ಇದ್ದರೆ ಕಾಮೆಂಟ್ ಮಾಡಿ, ನಾನು ಆನ್ಸರ್ ಮಾಡುವಂಥ ಕೆಲಸ ಮಾಡ್ತೀನಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.